ಎಲ್ಲರಿಗೂ ನಮಸ್ಕಾರ. DE'AGRISENCEಇಂದ ವಸಂತ್ ಕುಮಾರ್ ಮಾತಾಡ್ತಿದ್ದೀನಿ. ಇವತ್ತು ನಿಮ್ಮಲ್ಲಿ ದಾಳಿಂಬೆಯಲ್ಲಿ ಬರುವಂಥ ಸೊರಗು ರೋಗ, ಅಂದರೆ Pomegranate wilt ಅಂತ ಏನು ಹೇಳ್ತಾರೆ, ಆ ರೋಗದ ಬಗ್ಗೆ ಮಾಹಿತಿ ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ. ಈ ದಾಳಿಂಬೆ ಸೊರಗು ರೋಗ ಅಥವಾ ವಿಲ್ಟ್ ರೋಗ ಏನಿದೆ ಅದು ತುಂಬ ರೈತರನ್ನ ಕಾಡ್ತಾ ಇದೆ ಈ ನಡುವೆ. ತುಂಬ ದಾಳಿಂಬೆ ಗಿಡಗಳನ್ನ ಕಳ್ಕೊತಿದ್ದಾರೆ ರೈತರು. ಹಾಗಾಗಿ ಯಥೇಚ್ಛವಾಗಿ ರೈತರಿಗೆ ನಷ್ಟ ಆಗ್ತಾ ಇದೆ. ಸೊ ಇದು ಹೇಗೆ ಬರುತ್ತೆ, ಎಲ್ಲಿಂದ ಬರುತ್ತೆ, ಇದನ್ನು ಹೇಗೆ ಕಂಟ್ರೋಲ್ ಮಾಡಬೇಕು, ಕಂಟ್ರೋಲ್ ಮಾಡೋದು ತುಂಬ ಕಷ್ಟ. ಅಂಥ ಸಮಯದಲ್ಲಿ ನೀವು ಮುಂಜಾಗ್ರತೆ ಕ್ರಮಗಳನ್ನ ಏನು ತೊಗೊಬೇಕು, ಇದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿ ನಿಮಗೆ ಕೊಡೋಕ್ಕೆ ಇಷ್ಟಪಡ್ತೀನಿ. ದಾಳಿಂಬೆ ಸೊರಗು ರೋಗ ಏನಿದೆ ಅದು ಮಣ್ಣಿಂದ ಬರುತ್ತೆ. ಅದರಲ್ಲೂ ಮಣ್ಣಲ್ಲಿರುವಂಥ ಹಾನಿಕಾರಕ ಜೀವಾಣುಗಳು ಅಂದರೆ ಪ್ಯಾಥೋಜನ್ಸ್ ಇಂದ ನಮ್ಗೆ ಸೊರಗು ರೋಗ ಬರುತ್ತೆ. ಅದರಲ್ಲೂ ಈ ರೋಗ ಬರಿಸೋದು ಶಿಲೀಂಧ್ರಗಳು ಅಂದರೆ ಫಂಗಸ್. ಅದರಲ್ಲಿ ಪ್ರಮುಖವಾದ ಒಂದು 6 ಶಿಲೀಂಧ್ರಗಳಿದ್ದಾವೆ. ಅದರಲ್ಲಿ ಮೊದಲನೇದಾಗಿ ಸೆರಟೋಸಿಸ್ಟಿಸ್ ಫಿಮ್ರಿಯಾಟ, ಫಿಸೇರಿಯಂ ಆಕ್ಸಿಸ್ಪೋರಮ್. ಇವೆರಡೂ ಭಾರಿ ಮಟ್ಟದಲ್ಲಿ ದಾಳಿಂಬೆನ ಸೊರಗು ರೋಗ ಮೂಲಕ ಹಾನಿ ಮಾಡುತ್ತೆ. ಮೂರನೇದು ರೈಸಾಕ್ಟಾನಿಯಾ, ನಾಲ್ಕನೇದು ಫೈಟಾಫ್ಥರ, ಮತ್ತು ಇನ್ನೂ ಎರಡಿದೆ, ಒಂದು ಸ್ಕ್ಲಿರೋಶಿಯಂ ಅಂತ ಮತ್ತು ಇನ್ನೊಂದು ಮೈಕ್ರೋಫೋಮಿನಾ ಅಂತ. ಈ 6 ಶಿಲೀಂಧ್ರಗಳಿಂದ ಈ ಸೊರಗು ರೋಗ ಬರುತ್ತೆ. ಆದರೆ ಹೆಚ್ಚಾಗಿ ನಮ್ಮನ್ನ ಕಾಡೋದು ಸೆರಟೋಸಿಸ್ಟಿಸ್ಸು ಮತ್ತು ಫಿಸೇರಿಯಂ. ಈ ಸೊರಗು ರೋಗದ ರೋಗ ಲಕ್ಷಣಗಳು ಏನಂದರೆ, ಇದರಲ್ಲಿ ಕೊಂಬೆಗಳು ಹಳದಿ ತಿರುಗ್ತವೆ, ಕೊಂಬೆ ಮತ್ತು ಎಲೆಗಳು ಬಾಡಕ್ಕೆ ಸ್ಟಾರ್ಟ್ ಆಗ್ತವೆ, ಮತ್ತು ಬುಡದಲ್ಲಿ ಅದರಲ್ಲೂ ಕಾಂಡದಲ್ಲಿ black and brown colour formation ಆಗುತ್ತೆ. ಅಂದರೆ ಕಂದು ಮತ್ತು ಕಪ್ಪು ಬಣ್ಣದ್ದು ಲಕ್ಷಣಗಳು ಕಾಣಿಸೋಕೆ ಸ್ಟಾರ್ಟ್ ಮಾಡುತ್ತೆ. ಈ ಸೊರಗು ರೋಗ ಹೇಗೆ ಬರುತ್ತೆ ಅಂತ ಹೇಳಿದ್ರೆ, ಒಂದು ಪ್ಲ್ಯಾಂಟಿಂಗ್ ಮೆಟೀರಿಯಲ್ ಅಂದರೆ ನಾವು ತರುವಂಥ ದಾಳಿಂಬೆ ಸಸಿಯಿಂದ, ಎರಡನೇದು ಮಣ್ಣಲ್ಲಿ ಈ ಜೀವಾಣುಗಳಿದ್ದರೆ, ಆ ಜೀವಾಣುಗಳು ಮಣ್ಣಲ್ಲಿದ್ದರೆ ಆ ರೋಗ ದಾಳಿಂಬೆ ಸಸಿಗೆ ಬರುತ್ತೆ. ಇನ್ನೊಂದು ಅತಿಯಾಗಿ ನಾವು ನೀರು ಕೊಡೋದ್ರಿಂದ, ಮತ್ತು ಈ ರೋಗ ಇದ್ದು ಅತಿ ಮಳೆಯಾಗಿ ಅಲ್ಲಿ ನೀರು ನಿಂತ್ಕೊಂಡ್ರೆ ಅದರಿಂದ ಬರುತ್ತೆ. ನಾಲ್ಕನೇದು ಕೀಟಗಳಿಂದ ಬರುತ್ತೆ. ಎಸ್ಪೆಷಲಿ ಅದರಲ್ಲೂ ಸ್ಟೆಮ್ ಬೋರರ್ಸು ಮತ್ತು ಪಿನ್ ಹೋಲ್ ಬೋರರ್ಸ್ ಅಂತ ನಾವೇನು ಹೇಳ್ತೀರಿ ಅದರಿಂದ ಬರುತ್ತೆ. ಐದನೇದು ಬಂದು ನೆಮ್ಯಾಟೋಡ್ಸ್ ಅಂದರೆ ಬೇರುಗಡ್ಡೆ ಹುಳ ಅಂತ ಏನು ಹೇಳ್ತೀರಿ, ಅದು ಕೂಡ ಈ ರೋಗನ ಹಬ್ಸೋದ್ರಲ್ಲಿ ಪ್ರಮುಖವಾದ ಪಾತ್ರ ವಹಿಸುತ್ತೆ. ಇದಲ್ದಿರ ಈ ಮಣ್ಣಲ್ಲಿ ರೋಗಗಳಿದ್ದಾಗ ನಾವು ಮಾಡುವಂಥ ಮೆಕ್ಯಾನಿಕಲ್ ವರ್ಕ್ಸ್ ಅಂದರೆ ಮಿಷಿನರೀಸ್ ಅಂದರೆ ಈ ಟ್ರ್ಯಾಕ್ಟ್ರು ಉಳೋದು ಇವೆಲ್ಲ ಮಾಡ್ತೀರಲ್ಲ, ಆ ಟೈಮಲ್ಲಿ ನಾವು ರೋಗನ ಗೊತ್ತಿಲ್ದಿರ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ತಲುಪಿಸ್ತೀರಿ. ಈ ಸೊರಗು ರೋಗಕ್ಕೆ ಎರಡು ಥರ ಟ್ರೀಟ್ಮೆಂಟ್ ಇರುತ್ತೆ. ಒಂದು ಕೆಮಿಕಲ್ ಟ್ರೀಟ್ಮೆಂಟು, ಇನ್ನೊಂದು ಜೈವಿಕ ಟ್ರೀಟ್ಮೆಂಟು. ಅದರಲ್ಲಿ ಕೆಮಿಕಲ್ ಟ್ರೀಟ್ಮೆಂಟಲ್ಲಿ ಎಲ್ಲರೂ ರೆಗ್ಯುಲರಾಗಿ ಯೂಸ್ ಮಾಡೋದು ಪ್ರೊಪೊಕಿನಜಾಲ್, ಅಂದರೆ ನೀವು ಟಿಲ್ಟ್ ಅಂತ ಏನು ಕರಿತೀರೋ ಅದು, ಮತ್ತು ಕ್ಲೋರೋಫಾರಿಫಸ್.
ಟಿಲ್ಟು 2 ml ಪ್ರತಿ ಲೀಟ್ರ್ ನೀರಿಗೆ ಮತ್ತು ಕ್ಲೋರೋಫಾರಿಫಸ್ 2 ml ಪ್ರತಿ ಲೀಟ್ರ್ ನೀರಿಗೆ ನೀವು ಉಪಯೋಗಿಸ್ಬೋದು. ಆದರೆ ನೀವು ಬುಡಕ್ಕೆ ಡ್ರೆಂಚಿಂಗ್ ಕೊಡಬೇಕಾದ್ರೆ ಬರೀ ಬುಡದಲ್ಲಿ ಉಯ್ದರೆ ಅದು ರೋಗನ ನೀವು ದೊಡ್ಡ ಮಟ್ಟಕ್ಕೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಹಾಗಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಪಾತಿ ಮಾಡಿ ಅದರಲ್ಲಿ ನೀರು ಹಾಕಿ ಒಂದು 2-3 ಗಂಟೆ ಮುಂಚೆ ನೀರು ಹಾಕಿ ಆಮೇಲೆ ಈ ಟ್ರೀಟ್ಮೆಂಟ್ ಕೊಟ್ಟರೆ ರಿಸಲ್ಟ್ ಚೆನ್ನಾಗಿರುತ್ತೆ. ಒಂದು 2ರಿಂದ 3 ಸಲ ಬಂದಿರೋ ಗಿಡಕ್ಕೆ ನೀವು 20 ದಿವಸ ಇಂಟರ್ವಲಲ್ಲಿ ಮಾಡಬೇಕಾಗತ್ತೆ. ಇದಲ್ದಿರ ಇನ್ನೊಂದು ಕೆಮಿಕಲ್ ನಾವು ಯೂಸ್ ಮಾಡೋದು ಫಾಸ್ಟೈಲ್ ಅಲ್ಯೂಮಿನಿಯಂ ಅಂತ, ಅಂದರೆ ಇದು ಅಲೈಟ್ ಅಂತ ಏನು ಕರಿತೀರ ಅದನ್ನು ಯೂಸ್ ಮಾಡ್ಬೋದು. ಇದು 6 ಗ್ರಾಮ್ ಪ್ರತಿ ಗಿಡಕ್ಕೆ ಅಂತ ನೀವು ಶಿಫಾರಸ್ಸಿನಲ್ಲಿ ನಾನು ಶಿಫಾರಸ್ ಮಾಡ್ತೀನಿ. ಇದಲ್ದಿರ ನಾವು ಇನ್ನೂ ಒಂದು ಕೆಮಿಕಲ್ ಮೆಥಡ್ ಇದೆ, ಅದು ನಮ್ಮ ಕಂಪ್ನಿ ಮೂಲಕ ನಾವು ಕಂಡುಹಿಡಿದಿರೋದೇನೆಂದರೆ ಸ್ಯಾನಿಟೈಸರ್ ಸಾಲ್ಟ್ಸ್ ಅಂತ ಬರುತ್ತೆ. ಸ್ಯಾನಿಟೈಸರ್ ಸಾಲ್ಟ್ ಅಂದರೆ ಮಣ್ಣಲ್ಲಿರೋ ಅಂಥ ಜೀವಾಣುಗಳನ್ನ ಸಾಯಿಸುತ್ತೆ. ಸಾಯಿಸಿ ನಾವು ಅದನ್ನು ಸಂಪೂರ್ಣವಾಗಿ ನಾಶ ಮಾಡಿ ಆಮೇಲೆ ಒಳ್ಳೆ ಜೀವಾಣುಗಳನ್ನ ಅಲ್ಲಿ ಕೊಡೋದ್ರಿಂದ ಈ ಸೊರಗು ರೋಗದ ಕಂಟ್ರೋಲು ದೊಡ್ಡ ಮಟ್ಟಕ್ಕೆ ತರೋದಕ್ಕೆ ನಮ್ಗೆ ಸಹಾಯ ಆಗುತ್ತೆ. ಈ ಸ್ಯಾನಿಟೈಸರ್ ಸಾಲ್ಟು ನ ಹೇಗೆ ಮಾಡಬೇಕು ಅಂತ ಹೇಳಿದ್ರೆ, ಈ ಸ್ಯಾನಿಟೈಸರ್ ಸಾಲ್ಟ್ ಜೊತೆಗೆ ನಾವು ಬೇವಿನ ಎಣ್ಣೆ, ಆ ಬೇವಿನ ಎಣ್ಣೆ ಏನಕ್ಕಂದರೆ ನೆಮ್ಯಾಟೋಡ್ಸ್ ಏನನ್ನ ಇತ್ತು ಅಂದರೆ ಅದ್ರ ಮೊಟ್ಟೆಗಳನ್ನ ನೆಮ್ಯಾಟೋಡ್ಸ್ನ ಒಂದು ಮಟ್ಟಕ್ಕೆ ಕಂಟ್ರೋಲ್ ಮಾಡೋದಕ್ಕೆ. ಎರಡನೇದು ಸೀವೀಡ್ ಅಥವಾ ಎನಿ ಬಯೋಸ್ಟಿಮ್ಯುಲೆಂಟ್ಸು. ಇದು ಏನಕ್ಕೆ ಅಂತ ಹೇಳಿದ್ರೆ ಬಿಳಿ ಬೇರಿನ ಸಂಖ್ಯೆ ಜಾಸ್ತಿ ಮಾಡಿ ಆ ಗಿಡ ಮತ್ತೆ ಬೆಳೆಯೋಕ್ಕೆ ಬೆಳೆಯೋದಕ್ಕೆ ಸಹಾಯ ಮಾಡೋವಂಥ ಕೆಲಸ ಮಾಡುತ್ತೆ. ಹಾಗಾಗಿ ಈ ಮೂರೂ ಕಾಂಬಿನೇಷನ್ನ ನಾವು ಉಪಯೋಗಿಸ್ತೀರಿ. ಈ ಸ್ಯಾನಿಟೈಸರ್ ಸಾಲ್ಟ್ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಾಗ ನೀವು ಕರೆ ಮಾಡಿ ನೀವು ನಮ್ಮಲ್ಲಿ ತಿಳ್ಕೊಬೋದು. ಇದಲ್ದಿರ ಬಯಾಲಜಿಕಲ್ ಕಂಟ್ರೋಲ್. ಈ ಬಯಾಲಜಿಕಲ್ ಕಂಟ್ರೋಲ್ ಮಾಡಬೇಕು ಅಂತ ಹೇಳಿದ್ರೆ ಫಸ್ಟು ನಾವು ಈ ಶಿಲೀಂಧ್ರಗಳಿಂದ ಬಂದಿರೋ ಅಂಥ ರೋಗನ, ಅಂದರೆ ಈ ಸೊರಗು ರೋಗದಲ್ಲಿ ಇರೋವಂಥ ಮಣ್ಣಲ್ಲಿರುವಂಥ ಈ ಶಿಲೀಂಧ್ರಗಳನ್ನ ಫಸ್ಟ್ ನಾವು ನಾಶಪಡಿಸ್ಬೇಕು. ನಾಶಪಡಿಸ್ಬೇಕು ಅಂದರೆ ಒಂದು ಕೆಮಿಕಲ್ ಮೆಥಡಲ್ಲಿ ಈ ಟಿಲ್ಟು ಈ ಥರ ಕೆಮಿಕಲ್ ಯೂಸ್ ಮಾಡ್ಬೋದು, ಇಲ್ಲ ಸ್ಯಾನಿಟೈಸರ್ ಸಾಲ್ಟು, ಇಲ್ಲ ನೀವು ಬೋಡೋ ಮಿಕ್ಸ್ಚರ್ ಕೂಡ ಒಂದಷ್ಟು ಶಿಲೀಂಧ್ರಗಳನ್ನ ಕಂಟ್ರೋಲ್ ಮಾಡೋದ್ರಲ್ಲಿ ಸಹಾಯ ಮಾಡುತ್ತೆ. ಅದಲ್ದಿರ ಈಗ ಹೈಡ್ರೋಜನ್ ಪೆರಾಕ್ಸೈಡ್ ಅಥವಾ agri copper silver nano hydrogen peroxide ಈ ಥರದ್ದೆಲ್ಲ ಬಂದಿರೋದು ಕೂಡ ಅದು ಕೂಡ ನಿಮಗೆ ಕಂಟ್ರೋಲ್ ಮಾಡುತ್ತೆ. ಸೊ ಇದನ್ನು ಆ ಕೆಟ್ಟು ಜೀವಾಣುಗಳನ್ನ ಸಂಖ್ಯೆ ಕಡಿಮೆ ಮಾಡಿ ಒಂದು 15 ದಿವಸ ಗ್ಯಾಪ್ ಕೊಟ್ಟು ಅದರ ನಂತರ ನಾವು ಶಿಲೀಂಧ್ರಗಳನ್ನ ಉಪಯೋಗಿಸ್ಬೋದು. ಈ ಸೊರಗು ರೋಗಕ್ಕೆ ಹೆಚ್ಚಾಗಿ ಉಪಯೋಗಿಸುವಂಥ ಶಿಲೀಂಧ್ರಗಳಂದರೆ ಅದರಲ್ಲಿ ಮುಖ್ಯವಾಗಿ ಟ್ರೈಕೋಡರ್ಮಾ, ಸೂಡೋಮೋನಸ್ಸು ಮತ್ತು ಆಸ್ಪರ್ಜಿಲ್ಲಸ್ ನೈಗರ್ ಇದು ಹೆಚ್ಚಾಗಿ ಯೂಸ್ ಮಾಡ್ತಾರೆ. ಇದಲ್ದಿರ ನೆಮ್ಯಾಟೋಡಿಂದ ಸೊರಗು ರೋಗ ಬರುತ್ತಲ್ಲ, ಅದನ್ನು ಕಾಪಾಡ್ಕೊಳಕ್ಕೆ ನಾವು ಪೆಸಿಲೋಮೈಸಿಸ್ಸು, ಪಚೋನಿಯಾ ಈ ಥರ ಶಿಲೀಂಧ್ರಗಳನ್ನ ಉಪಯೋಗಿಸ್ಬೇಕಾಗತ್ತೆ. ಇದಲ್ದಿರ ಬಿಳಿ ಬೇರ್ ಸಂಖ್ಯೆ ಜಾಸ್ತಿ ಮಾಡಿ ಮತ್ತು ಸ್ವಲ್ಪ ನೆಮ್ಯಾಟೋಡ್ಸ್ನ ಕಂಟ್ರೋಲ್ ಮಾಡೋದ್ರಲ್ಲಿ ಮತ್ತು ಈ ಸೊರಗು ರೋಗ ಕಂಟ್ರೋಲ್ ಮಾಡೋದ್ರಲ್ಲಿ ಮೈಕೋರೈಸಾ ಕೂಡ ಪ್ರಮುಖವಾದ ಪಾತ್ರ ವಹಿಸುತ್ತೆ. ಇದನ್ನು ಹೇಗೆ ಮಾಡಬೇಕು ಅಂದರೆ, ಫಸ್ಟು ನಾವು ಒಂದು 2-3 ರೌಂಡು ನಾವು ಕೆಮಿಕಲಲ್ಲಿ ಮಾಡಿ ಆ ಕೆಟ್ಟ ಜೀವಾಣುಗಳನ್ನ ಸಂಖ್ಯೆಯನ್ನು ಕಡಿಮೆ ಮಾಡಾದ್ಮೇಲೆ ಈ ಜೀವಾಣುಗಳನ್ನ ಗೊಬ್ಬರದಲ್ಲಿ ಮಿಕ್ಸ್ ಮಾಡಿ ಹಾಕ್ಬೋದು, ಅಥವಾ ಜೀವಾಮೃತ ಮಾಡಿ ಅದರಲ್ಲಿ ನಾವು ಕೊಡೋ ಟೈಮಲ್ಲಿ ಈ ಜೀವಾಣುಗಳನ್ನ ಬೆರೆಸಿ ಕೊಟ್ಟಾಗ ನಾವು ಈ ರೋಗನ ಹತೋಟಿಗೆ ತರ್ಬೋದು. ಅಥವಾ ಬೇವಿನ ಹಿಂಡಿ ಜೊತೆಗೆ ಎನ್ರಿಚ್ ಮಾಡಿ, ಎನ್ರಿಚ್ ಅಂದರೆ ಬೇವಿನ ಹಿಂಡಿಲಿ ಜೀವಾಣುಗಳ ಸಂಖ್ಯೆ ಜಾಸ್ತಿ ಮಾಡಿ ನಾವು ಅದನ್ನು ಅಪ್ಲೈ ಮಾಡ್ಬೋದು. ಮೂರನೇದು ಡೈರೆಕ್ಟ್ ಜೀವಾಣುಗಳನ್ನ ಡ್ರೆಂಚಿಂಗ್ ಮಾಡೋದ್ರಿಂದ ಕೂಡ ಇದನ್ನು ನಾವು ಹತೋಟಿಗೆ ತರ್ಬೋದು. ಈ ಸೊರಗು ರೋಗ ಹೆಚ್ಚು ಬಾಧಕಾರಕವಾಗಿರೋದ್ರಿಂದ ಇದು ಬರೋಕ್ಕೆ ಮುಂಚೆ ನಾವು ಮುಂಜಾಗ್ರತಾ ಕ್ರಮಗಳನ್ನ ತಗೊಳೋದ್ರಿಂದ ಇದ್ರ ಹತೋಟಿ ಸುಲಭವಾಗಿ ಮಾಡ್ಬೋದು. ಅದರಲ್ಲಿ ಮೊದಲನೇದಾಗಿ ಬೆಡ್ ಸಿಸ್ಟಮ್ ಮಾಡ್ಬೇಕು ನೀವು. ನಾವು ಬೆಡ್ಡೇ ಮಾಡಲ್ಲ, ಹಾಗೆ ಗಿಡ ಉಣ್ಬಿಡ್ತೀರಿ, ಆಮೇಲೆ ಬೆಡ್ ಮಾಡೋಕ್ಕೆ ಹೋಗ್ತೀರಿ. ಹಾಗಾಗಿ ಫಸ್ಟೇ ಬೆಡ್ ಮಾಡಿ ಅದರಲ್ಲಿ ಕೊಟ್ಟಿಗೆ ಗೊಬ್ಬರ ಎಲ್ಲ ಕೊಟ್ಟು ಮಾಡೋದ್ರಿಂದ ನಮಗೆ ಈ ನೀರು ನಿಲ್ದಿರ ಹರಿದ್ಕೊಂಡು ಹೋಗೋದ್ರಿಂದ ಇದನ್ನು ಹತೋಟಿ ಚೆನ್ನಾಗಿ ತರ್ಬೋದು. ಇನ್ನೊಂದು ಒಳ್ಳೆ ಡ್ರೈನೇಜ್ ಸಿಸ್ಟಮ್ ಇರಬೇಕು, ನೀರು ಎಲ್ಲಿ ಎಲ್ಲಿ ಕೂಡ ನಿಲ್ದಿರ ಬಸ್ದೋಗೋಂಥ ಒಂದು ಸಿಸ್ಟಮ್ ಇರಬೇಕು. ಮೂರನೇದು ಹೆಚ್ಚಾಗಿ ನಾವು ಈ ಜೀವಾಣುಗಳನ್ನ ಉಪಯೋಗಿಸ್ಬೇಕು. ಅದರಲ್ಲೂ ಈ OWDC ಅಂಥದ್ದು, ಗೋಕೃಪಾಮೃತ ಅನ್ನೋದು, ಇಲ್ಲ ಜೀವಾಮೃತ ಮಾಡೋ ಅಂಥದ್ದು, ಇಂಥ ಪದ್ಧತಿಗಳನ್ನ ನಾವು ಅಳವಡಿಸ್ಕೊಬೇಕು. ಇದಲ್ದಿರ ಪ್ರತಿ ಸಲ ನಾವು ಕೊಟ್ಟಿಗೆ ಗೊಬ್ಬರ ಕೊಡಬೇಕಾದ್ರೆ ಆ ಕೊಟ್ಟಿಗೆ ಗೊಬ್ಬರದಲ್ಲಿ ಅಥವಾ ಬೇವಿನ ಹಿಂಡಿಯಲ್ಲಿ ಒಂದು 15 ದಿವಸ ಮುಂಚೆ ಈ ಜೀವಾಣುಗಳು, ನಾನು ಆವಾಗಲೇ ಹೇಳಿದ್ದಂಥ ಜೀವಾಣುಗಳು, ಅದು ಆಸ್ಪರ್ಜಿಲ್ಲಸ್ ನೈಗರು, ಟ್ರೈಕೋಡರ್ಮಾ, ಸೂಡೋಮೋನಸ್ಸು ಮತ್ತು ಪೆಸಿಲೋಮೈಸಿಸ್ಸು, ಪಚೋನಿಯಾ, ಇಂಥ ಜೀವಾಣುಗಳನ್ನ ಒಂದು 15 ದಿವಸ ಮುಂಚೆ ಹಿಂಡಿಗಳಲ್ಲಿ ಅಥವಾ ಗೊಬ್ಬರಗಳಲ್ಲಿ ಬೆಳೆಸಿ ಅದನ್ನು ಒಂದು 6 ತಿಂಗಳಿಗೆ ಒಂದ್ಸಲಿ ನಾವು ಗೊಬ್ಬರ ಕೊಟ್ಟಾಗ, ಕೊಟ್ಟಿಗೆ ಗೊಬ್ಬರ ಕೊಟ್ಟಾಗ, ಗಿಡ ಬೇರುಗಳಿಗೆ ಸೇರಿಸಿದಾಗ ಈ ರೋಗನ ಹತೋಟಿಗೆ ತರ್ಬೋದು. ಇದಲ್ದಿರ ನಾವು ಈ ನೆಮ್ಯಾಟೋಡ್ಸ್ಗೋಸ್ಕರ ಅಲ್ಲಲ್ಲಿ ಏನು ದಾಳಿಂಬೆ ಸಸಿ ಪಕ್ಕದಲ್ಲಿ ಚೆಂಡು ಹೂವು ಅಂದರೆ ಚೆಂಡಿನ ನಾರುಗಳನ್ನ ಇಟ್ಟು ನೆಮ್ಯಾಟೋಡ್ಸ್ ಬರ್ದಿರಂಗೆ ತಡೆಗಟ್ಕೊಬೋದು. ಇದಲ್ದಿರ ಗಿಡದಲ್ಲಿ ಈಗ ಬಂದ್ಬಿಟ್ಟಿದೆ ರೋಗ, ಆ 50-50%ಗಿನ ಜಾಸ್ತಿ ಎಫೆಕ್ಟ್ ಆಗೋಗಿದೆ ಅಂದರೆ ನಾವು ಅದನ್ನು ಟ್ರೀಟ್ಮೆಂಟ್ ಮಾಡಿ ಕಂಟ್ರೋಲ್ ಮಾಡ್ತೀರಿ ಅನ್ನೋದೆಲ್ಲ ತುಂಬ ಕಷ್ಟ. ಹಾಗಾಗಿ ನೀವು ಗಿಡನ ತೆಗೆದು ಆ ಗಿಡನ ಸುಟ್ಟಿ ನೀವೇನು ಮಾಡಬೇಕು, ಆ ಮಣ್ಣನ್ನು ತೆಗೆದು ಹೊರಗೆ ಹಾಕಬೇಕು. ಅಥವಾ ನಿಮ್ಗೆ ಅದು ಆಗಲ್ಲ ಅಂತ ಹೇಳಿದ್ರೆ ಒಂದು ಸೋಲರೈಸೇಷನ್ ಮೆಥಡ್ ಅಂತ ಹೇಳ್ತೀರಿ. ಅಂದರೆ ಬೇಸಿಗೆಗಾಲದಲ್ಲಿ ಒಂದು ಪ್ಲಾಸ್ಟಿಕ್ ಹೊದಿಕೆನ ಹಾಕಿ ಫುಲ್ಲು ಆ ಮಣ್ಣನ್ನೆಲ್ಲ ಕವರ್ ಮಾಡಿ ಅಲ್ಲಿರೋವಂಥ ಜೀವಾಣುಗಳನ್ನ ತೆಗೆಸೋವಂಥದ್ದು. ಎರಡನೇದು ಫಾರ್ಮಲ್ಡಿಹೈಡ್ ಟ್ರೀಟ್ಮೆಂಟ್ ಅಂತ ಹೇಳ್ತೀರಿ. ಅಂದರೆ ಯಾವ ಜಾಗದಲ್ಲಿ ಗಿಡನ ಸೊರರೋಗ ಬಂದಿದೋ ಅಲ್ಲಿ ಗಿಡ ತೆಗೆದಾಕಿ ಆ ಮಣ್ಣನ್ನ ಸಂಪೂರ್ಣವಾಗಿ ತೇವ ಮಾಡಿ ಅದಕ್ಕೆ ಫಾರ್ಮಾಲ್ಡಿಹೈಡ್ ಟ್ರೀಟ್ಮೆಂಟ್ ಕೊಟ್ಟು ಒಂದು ಮಲ್ಚಿಂಗ್, ಪ್ಲಾಸ್ಟಿಕ್ ಮಲ್ಚಿಂಗ್ ಶೀಟಲ್ಲಿ ಕವರ್ ಮಾಡಿದ್ರೆ 4-5 ದಿವಸದಲ್ಲಿ ಯಥೇಚ್ಛವಾಗಿ ಆ ಸಾಯಿಲ್ದು ಇರೋವಂಥ ಜೀವಾಣುಗಳನ್ನ ನಾಶ ಮಾಡಿ ನಮಗೆ ಆ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಆ ಮಣ್ಣಿನ ಮೂಲಕ ಹೋಗೋದನ್ನು ನಾವು ತಡೆಗಟ್ಬೋದು. ಇದಲ್ದಿರ ಇದನ್ನು ತೆಗೆದ ನಂತರ, ನಾವು ಗಿಡ ತೆಗೆದ ನಂತರ ಸ್ವಲ್ಪ ಆ ಜಾಗದಲ್ಲಿ ಹೊಸ ಗಿಡ ನಡಕ್ಕೆ ಮುಂಚೆ ಒಂದು ಕೆಲಸ ಮಾಡ್ಬೋದು. ಅದು ಜೋಳನ ನಾವು ಬೆಳೆಸಿದ್ರೆ ಆ ಜಾಗಗಳಲ್ಲಿ ಆ ಜೋಳದಲ್ಲಿ ಸ್ವಲ್ಪ ವ್ಯಾಮ್ನ, ಅಂದರೆ ವ್ಯಾಮ್ನ ಬೆರೆಸಿ ಬಿಟ್ಟರೆ ಈ ಶಿಲೀಂಧ್ರ ಬೆಳೆಯೋದ್ರಿಂದ ಸೊರಗು ರೋಗನೂ ನಾವು ಹತೋಟಿಗೆ ತರಬೇಕು. ಈ ಎಲ್ಲ ಮುಂಜಾಗ್ರತೆ ಕ್ರಮಗಳನ್ನ ನೀವು ತಗೊಳೋದ್ರಿಂದ ಸೊರಗು ರೋಗನ ಬಹಳ ಸುಲಭವಾಗಿ ನೀವು ಹತೋಟಿಗೆ ತರ್ಬೋದು. ನಾನು ನನ್ನ ಅನುಭವದಲ್ಲಿ ಹೇಳೋದು, ರೋಗ ಬಂದು ನಾವು ಟ್ರೀಟ್ಮೆಂಟ್ ಮಾಡೋದಕ್ಕಿಂತ ಮುಂಜಾಗ್ರತಾ ಕ್ರಮಗಳೇ ಇದರಲ್ಲಿ ಹೆಚ್ಚು ದೊಡ್ಡ ಮಟ್ಟದಲ್ಲಿ ನಾವು ಈ ರೋಗನ ಹತೋಟಿಗೆ ತರೋದಕ್ಕೆ ಸಹಾಯ ಮಾಡುತ್ತೆ. ಸ್ಯಾನಿಟೈಸರ್ ಸಾಲ್ಟು ಮತ್ತು ಜೀವಾಣುಗಳ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ DE'AGRISENCE ಕಂಪ್ನಿನ ನೀವು ಸಂಪರ್ಕಿಸಬಹುದು. ಧನ್ಯವಾದಗಳು.